ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ಇವತ್ತು ನಿಮ್ಮ ಜೀವನದಲ್ಲಿ ನೀವು ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ಕೊಡಕ್ ಬಂದಿದ್ದೀನಿ. ನೀವು ನಿಮ್ಮ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಬಿಟ್ಟು ಹೋದಳು, ಬಿಟ್ಟು ಹೋದ, ಒಡೆದು ಹೋಯ್ತು, ಮುಗಿದು ಹೋಯ್ತು, ಖಾಲಿ ಆಯ್ತು, ಕಾಣೆ ಆಯ್ತು, ಇದಕ್ಕೆಲ್ಲ ರಿಯಾಕ್ಟ್ ಆಗಬೇಡಿ. ಇದನ್ನ ಇಲ್ಲಿಗೆ ಮರೆತು ಬಿಡಿ. ಮರೆತು ನೀವು ನೆನಪಿದಷ್ಟು ನಿಮಗೆ ಜೀವನಕ್ಕೆ ಹಾನಿಹಾರ, ಹಾನಿಕಾರಕ. ಗೈಸ್, ನೀವು ಚೆನ್ನಾಗಿರ್ಬೇಕಂದ್ರೆ ತಗೊಂಡಿರೋ ಸಾಲನ ಮತ್ತೆ ವಾಪಸ್ ಕೊಡಬೇಡಿ. ಮಾಡಿಸ್ಕೊಂಡಿರೋ ಎಲ್ಪನ್ನ ತಲೆಯಲ್ಲಿ ಇಟ್ಕೋಬೇಡಿ. ಸೋತವರ ಕಡೆ ಹೋಗಿ ನಿಲ್ಲಬೇಡಿ. ತೂಕದ ವಸ್ತು ಎತ್ತುವಾಗ ಹೋಗಿ ಹೆಗಲ ಕೊಡಬೇಡಿ. ಏನ್ ಹೇಳಿ ಗಾಯ್ಸ್, ತೂಕದ ವಸ್ತು ಎತ್ತುವಾಗ ಹೋಗಿ ಹೆಗಲ ಕೊಡಬೇಡಿ. ತಮ್ಮ ಸಂಬಂಧಿಕರ ಫಂಕ್ಷನ್ ಅಲ್ಲಿ ಮೊದಲ ಪಂಕ್ತಿಯಲ್ಲಿ ಕೂತು ಊಟ ಮಾಡಿ. ಏನ್ ಹೇಳಿ ಗೈಸ್, ಸಂಬಂಧಿಕರ ಫಂಕ್ಷನ್ ಅಲ್ಲಿ ಕೂತು ಊಟ ಮಾಡಿ. ಊಟ ಮಾಡಿದ ನಂತರ ಮತ್ತೆ ಹೋಗಿ ಊಟ ಬಡಿಸಬೇಡಿ, ಊಟವನ್ನು ಬಡಿಸಬೇಡಿ. ನಿಮ್ಮ ಕೆಲಸ ಆದ ತಕ್ಷಣ ಎಲ್ಲರ ಕೈಯನ್ನು ಬಿಟ್ಟು ಬಿಡಿ. ಏನ್ ಹೇಳಿ ಗಾಯ್ಸ್, ಕೆಲಸ ಆದ ತಕ್ಷಣ ಎಲ್ಲರ ಕೈಯನ್ನು ಬಿಟ್ಟು ಬಿಡಿ. ಸಹಾಯ ಎನ್ನುವ ಪದದ ಅರ್ಥವನ್ನು ತಿಳಿಯದಿರಿ, ಮಾಡದಿರಿ, ಸಹಾಯವನ್ನು ಮಾಡದಿರಿ. ತಿಕಾ ಮುಚ್ಕೊಂಡು ನಿಮ್ ನಿಮ್ ಕೆಲಸ ಎಷ್ಟೈತೆ ಅಷ್ಟು ಮಾಡಿ. ಇಲ್ಲಾಂದ್ರೆ ಇವಾಗ ಹೇಳಿರೋದಷ್ಟು ಲೈನ್ ನಿಮಗೂ ಅನ್ವಯ ಆಗುತ್ತೆ. ತಿಳಿರಿ ಗಾಯ್ಸ್, ತಿಳಿರಿ, ತಿಳಿದು ನಿರಾಶರಾಗದಿರಿ. ಓಕೆನಾ ಗಾಯ್ಸ್? ಆ ವಿಡಿಯೋ ಮುಗೀತು. ಯಾರು ನೋಡಿದ್ರಿ ಎಲ್ಲರೂ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಲೈಫ್ ಅಂದ್ರೆ ಯಾವ ತರ ಇರ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದೆ ಅಷ್ಟೇ. ಸೊ ಒಳ್ಳೇದ್ ಮಾಡಿದ್ರೆ ಅದು ಕೆಟ್ಟದಾಗುತ್ತೆ. ಸೊ ಏನ್ ಅಷ್ಟ್ ಮಾಡ್ಬೇಕು ಅಷ್ಟ್ ಮಾತ್ರ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. Love you guys, thank you, bye guys.